ನೀವು ಇಟ್ಟಿರ್ತಕ್ಕಂಥದ್ದು
ಹಾ ಹಾ
ವ್ಯಷ್ಟಿ ಮತ್ತು ಸಮಷ್ಟಿ, ಇದು ರೂಟ್ ಕರೆಕ್ಟ್ ಐತ್ರೋ ಏನು ತಪ್ಪೈತೋ?
ಹೌದು.
ಯಾಕತ್ತಂದ್ರ ಹಿರಿಯರಿಲ್ಲದ ಮನೆ ಅಲ್ಲ, ಗುರುವಿಲ್ಲದ ಮಠ ಅಲ್ಲ.
ಮಠ ಅಲ್ರಿಪ್ಪ.
ನಮಗೆ ತಿಳಿಲಿಲ್ಲ ಅಂದ್ರೆ ಒಬ್ಬರನ್ನ ಕೇಳಿದ್ರೆ ನಾವು ಕಲಿಬೇಕು.
ಏ ಕಲಿಬೇಕಲ್ರಿಪ್ಪ.
ನೀವು ಇಟ್ಟಿರ್ತಕ್ಕಂಥ ವಿಷಯಕ್ಕೆ ಇದು ಹೌದು ಏನಲ್ಲೋ ಒಂದು ಗುರುಗಳಾಗಿ ನೀವು ಇದೊಂದು ಮಾತು ಹೇಳಬೇಕು.
ಒಪ್ಪಿಗೆ ಅದ ರೀ. ಆದ್ರೆ ದೈವಪ್ಪ ಅಂದ್ರೆ ದೇವ್ರ ಅಂದದಾಗ್ಯದ. ಮೊಟ್ಟ ಮೊದಲಿಗೆ ಬಂದಾಗ
ಹಾ
ವಿಷಯ ಇಟ್ಟದಕ್ಕೆ ನೀವೇನಂದ್ರಿ, ಈಗ ವಿಷಯ ಇಟ್ಟಾರ ಗೌಡ್ರು, ಈಗ ನಾ ಮಾತಾಡ್ದಂದ್ರೆ ಅದು ತಿಳ್ಕೊಂಡವ್ರ ಅರ್ಥ ಮಾತಾಡೋದು ಏನರೇ ಇದು ಅವ್ರು ಕಲಿತಾರ ತಿಳ್ಕೊಂಡು ನೀವು ಅವ್ರಿಗೆ ಇಟ್ರಿ.
ಹಾ
ಕಮಿಟಿ ಅವ್ರು ಅನ್ಬೇಕಾಗಿತ್ತು ಸರ ನಿಮಗೆ ಮೊದಲು ಅವರು ಇಟ್ರು ವಿಷಯ ಇಟ್ರು, ಅದಕ್ಕೆ ಬೇಡ ಈ ವಿಷಯ ಅಂದ ಕೂಡಲೇ ನಿಮಗೆ ಹಿಡಿದಿರಿ ಅಂದ ಬಳಕ ಮಾತಾಡ ಅನ್ಬೇಕಾಗಿತ್ತು.
ಹೌದು.
ನೀವು ಮಾತಾಡ್ತಿದ್ರಿ, ಮೆದಲ ಲೇಟಾಗಿ ಬಂದಿರಿ, ಇನ್ನು ಟೈಮ್ ತಗೋಬೇಡಲ್ಲಕತ್ತಾರ.
ಇಲ್ಲ, ಈಗ ಇದು ಶಮಿಷ್ಠ ಯಾವುದು ವ್ಯಷ್ಟಿ ಯಾವುದು ಅನ್ನೋದ್ರಿ ಇದನ್ನ ಹಿಡಿದ ರೂಟ್ ಕರೆಕ್ಟ್ ಐತ್ರಿ ಏನು ತಪ್ಪೈತಿ?
ಕರೆಕ್ಟ್ ಕರೆಕ್ಟ್ ಅದ ರೀ, ಕರೆಕ್ಟ್ ಅದ.
ಕರೆಕ್ಟ್ ಅದಲ್ರಿ?
ನಾನು ತಪ್ಪು ಒಪ್ಪು ಅಲ್ಲಕ್ಕೆ ಬರಂಗಿಲ್ಲ ನಮಗೆ. ಯಾಕಪ್ಪ ಅಂದ್ರೆ ಇಬ್ಬರು ಅಷ್ಟೇ, ಎರಡು ಮಂದಿ ನಮ್ಗೆ ಅಷ್ಟೇ.
ಇಲ್ಲ, ಇದು ಅಧ್ಯಾತ್ಮ ಐತ್ರಿ.
ಹಾಂ,
ಯಾರ ಸಂಬಂಧ ಕಟ್ಟುವಂತ ಅದಿಲ್ಲ. ಇಲ್ಲಿ ಸತ್ಯಕ್ಕೆ ಸತ್ಯ ಅನ್ಬೇಕು, ಸುಳ್ಳಿಗೆ ಸುಳ್ಳ ಅನ್ಬೇಕು.
ವಿಷಯ ನೋಡ್ರಿ, ಹಾಡೋರ್ಕಿಂತ ಕೇಳೋರು ಭಾಳ ಶಾಳ್ಯಾರು ಇರ್ತಾರೆ.
ಹಾ ಹಾ
ಅವ್ರು ಮನ್ಮುಟ್ಟೋಂಗ ಅವ್ರಿಗೆ ಆಗ್ಯದ. ನನ್ನ ಬಾಯಲ್ಲಿ ನಾ ಹೇಳ್ದೆ ಅಂತ ದೊಡ್ಡದಲ್ಲ.
ಸಾಕ್ರಿ.
ಹೌದು ಹೌದು.
ದೈವ ಒಪ್ಕೊಂಡದ ಅಂದ ಬಳಕ ಮತ್ತೆ ವಿಷಯ ಹೊರಗೆ ಕೂತಾವ್ರಿ ಮಂದಿ ದೈವ ಎಲ್ಲ ಟಾಳಿ ಹೊಡ್ಲಿಕ್ಕೆ.
ನಮ್ಮ ಶವಲ ಗ್ರಾಮದ ನಮ್ಮ
ಹಾ ಹಾ ನಿನಗ
ಕಟ್ಕೊತ್ನ.
ಗೋರು
ಯಾರಿಗಾಗಿಲ್ಲ, ಯಾರಿಗಾಗಿಲ್ಲ.
ಯಾರಿಗ್ರಿಪ್ಪ?
ಇನ್ನೊಬ್ರಿಗೆ ಅಂದ್ರೆ ಬಾಯನ್ ಹಲ್ಲು ಕಿವಂಗ್ ಹೊಡಿತಾರ.
ನನಗ ಆಗಿಲ್ರಿ.
ಹಿಡಿ ಹೋಗೋ ಗುರು ಅಲ್ಲ ಹೋಗೋ ನಿನ್ನ ದಗದ ತಮ್ಮ.
ಮಾ
ಮಾತಾಡಬೇಕು ತೆಳದ ಅಲ್ಲ ಹೋಗೋ ನಿನ್ನ ದಗದ ತಮ್ಮ.
ತಮ್ಮ
ಮಾತಾಡಬೇಕು ತೆಳದ.
ಗುರು
ಹಿಡಿಯೋಗೋ ತಮ್ಮ
ಗುರುಪಾದ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಸಾವ್ಕಾಸ್.
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ತಮ್ಮ
ಹಾಕಬ್ಯಾಡು ಸುಳ್ಳೇವಾದ ತಾಯಿ ತಂದೆ ತಿಳಿಬ್ಯಾಡೋ ಸಾದ.
ಹೇಳಿ
ಯಾವ ದೇವರಿಲ್ಲೋ ತಮ್ಮ ಹಣದ ತಾಯಿ ತಂದೆಯ ಮುಂದ.
ಏ
ಜನರಿಗೆ ಕೇಳೋ
ಕರದ
ಕರ್ಮದ ದಾರೆ
ಪರದ
ಅಲ್ಲ ಹೋಗೋ ನಿನ್ನದಾಗದ ಸುಳ್ಳೆ ಮಾತಾಡಬೇಕ ತೆಳದ.
ತಮ್ಮ ಓ
ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತೆಳದ.
ಹಾಗೆ ನಿನಗ
ಹೋಗೋ ತಮ್ಮ
ಗುರುಪಾದ
ಶಿರ್ಸರಿ ಕೊಂಡದಪ್ಪ ಅಲ್ಲಿ ಹೋಗೋನಿಲ್ಲ ದಗದ ತಮ್ಮ ಮಾತಾಡಬೇಕು.
ಅಲ್ಲಿ ಹೋಗೋ ನಿನ್ನ ಮಾತಾಡಬೇಕು ತೆಳದ,
ಏ
ಅಲ್ಲಿ ಹೋಗೋ ನಿನ್ನ ದಾಗದ ತಮ್ಮ ಮಾತಾಡಬೇಕು ತೆಳದ.
ಏ
ಹಾಕಬ್ಯಾಡ ಸುಳ್ಳೇವಾದ, ತಾಯಿ ತಂದೆ ತಿಳಿಬ್ಯಾಡೋ ಸಾದ, ಯಾವ ದೇವರೆಲ್ಲೋ
ಯಾವ ದೇವರಿಲ್ಲೋ ತಮ್ಮ ಹಡದ ತಾಯಿ ತಂದೆ ಮೋದ.
ಹಡದ ತಾಯಿ ತಂದೆಯ ಮೋದ
ಶಾನರಿಗೆ ಕೇಳೋ ಕರದ ದಾರೆ
ತೊಡದ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ.
ಏ
ಅಲ್ಲ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ
ಎಡೆ ಹೋಗು ತಮ್ಮ
ಗುರುಪಾದ
ಅಲ್ಲಿ ಹೋಗೋ ನಿನ್ನ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡ,
ಮಾತಾಡಬೇಕು ತಿಳದ. ಏ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಏ
ನಮ್ಮ ದೇವ ಗರವಿಲೆ ನಡೆದ, ಘೋರ ಕುಂಬರ ಹಾಕ್ಯನವಾದ, ಪಾಂಡುರಂಗ ಹೇಳನ ಕರದ, ಹರಾಮದರ ಗುರು ಒಂದ ಕಾಲ.
ಘೋರ ಕುಂಬರ
ಗುರುವಿನ ಗುಳ
ದ್ವಾರದ
ಮನೆಯೋ ಕರದ.
ದರ್ಯಪ್ಪ ದರ್ಯಪ್ಪ
ಆಯ್ತಾ ಕೊಡ್ತಲ್ಲ.
ಅಲ್ಲಿ ಹೋಗೋ ನಿನ್ನ ರಗದ ತಮ್ಮ ಮಾತಾಡಬೇಕು ತಿಳ.
ಆಗ ನಿನಗ ಗುರುಬೋಧ
ಹೇಳೆ ಹೋಗು ತಮ್ಮ.
ಗುರುಪಾದ.
ಏ
ಈ ಹುಡುಗಿಯಲ್ಲಿ ಸಿಗುತ್ತೆ ನಿನ್ನದು ಮಾತಾಡೋದು ಐತಿ.
ಏ ಅಲ್ಲು ಹೋಗೋ ನಿನ್ನ ತಮ್ಮ ಮಾತಾಡಬೇಕು.
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಏ
ನಾಮ ದೇವ ಗರವಿಲೆ ನಡೆದ ಘೋರ ಕುಂಬಾರ ಹಾಕ್ಯನವಾದ ಪಾಂಡುರಂಗ ಏಳನ ಕರದ ಹರ ಮುಣಗರ
ಘೋರ ಕುಂಬಾರ ಹಾಕ್ಯನವಾದ, ಪಾಂಡುರಂಗ ಏಳನ ಕರ ಹರ ಮುಣಗರ ಗುರು ಬಂದ ಕಾದ.
ಗುರವಿನ ಗುಳ್ಳ
ಬರದ
ಈ
ಅಂಗಿ ಒಗೆಯೋ ಕಳದ.
ಹಂಗ ಹಾಡಾನ ಹಂಗ ಹೋಗೈತಿ. ಯಾವ ಮ್ಯಾಲತಿ ಯಾವ್ದು ಹಾಡಬೇಕು
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ. ಓ ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು.
ಅಲ್ಲ
ಮಾತಾಡಬೇಕ ತೆಳದ.
ನಿನಗ ಗುರುಬೋಧ
ಹೇಳ ಹೋಗೋ ತಮ್ಮ ಗುರುಪಾದ.
ಗುರುಪಾದ.
ಏ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು.
ತಮ್ಮ ಮಾತಾಡಬೇಕು ತೆಳದ.
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಏ
ಸೌತ ಮಾಲೆ ಮನಿಯಾಗ ಉಳದ ತಾಯಿ ತಂದೆ ಪಾದ ತೊಳದ ವಿಠೋಬ ಸಂತೋಷದ
ಭಕ್ತಿ ಒಳಗ ಬಂದಾನ ಸೇದ.
ಗುಣ ನೋಡಿ ಮಾನ
ಕರಗಿದ
ಸಿರಿಕೊಟ್ಟ ತಿರಗೆ.
ವಾದ.
ಏನ್ ಕೊಟ್ಟೋದ?
ಸಿರಿ ಕೊಟ್ಟ. ಸಿರಿ ಹಾ ಸಿರಿ
ಏ ಸೀರೆ ಅಲ್ಲ, ಶ್ರೀ ಅಂದ್ರ ಸಂಪತ್ತ.
ಸಾವ್ಕಾರಿಕೆ ಬದುಕು ಧಾನ್ಯ.
ಹ ಹಾ ಗಾಲಿ ಬಿಚ್ಚಾಕ್ ಹೋಗಿ ಅಂಗಿ ಕಳೆದಿಟ್ಟು ಗಾಲಿ ಬಿಚ್ಚಾಕ್ ಹೋಗಿ ಅಂಗಿ ಕಳ್ಕೊಂಡು ನಮ್ಮದು ಬಾಳ ಗದ್ಲಾಗೈತ್ರಿ ಇವತ್ತು.
ಹೌದು. ಹಾ
ಟೇಪಣಿ ಗಾಲಿ ಬಿಚ್ಚಲಾರ್ಕಾಗಿ ಅಂಗಿ ಕಳೆದಿಟ್ಟು ಏನು ಬಿಚ್ಚಾಕ್ ಹೋಗ್ಯಾನು,
ಹಂಗಿನ ಅಲ್ಲೇ ಬಿಟ್ಟು ಬಂದಾರ ನಾವು. ಇವಂದ್ ಹಾಕೊಂಡ್ ಹಾಡತಾರ.
ಕಡೆಗೆ ಅದು ಬಿಚ್ಚಲಿಲ್ಲ, ಹೊರತಿ ತಕ ಹೊಡಿಪ ಅಂದ್ವಿ, ಅಂಗಿ ಅಲ್ಲೇ ಹೋಯ್ತು.
ಹೌದು.
ಇವನ್ ಅಂಗಿ ಹಿಂಗಾಗ್ತದ.
ಆ
ಮತ್ತೆ ಹೇಳ್ತಾನು ಎಲ್ಲಿ ಸಿಗುತ್ತೆ ನಿನ್ನ ಜೋಡಿ ಮಾತಾಡ್ಬೇಕ.
ಓ
ಮೂರು ಮಕ್ಕಳಾಗ್ಯಾವ ಮುದುವ.
ಹೌದು.
ಅಲ್ಲಿ ಹೋಗೋ ನಿನ್ನ ದಾಗದ
ನಿನ್ನ ತಮ್ಮ ಮಾತಾಡಬೇಕು ತಿಳದ, ಏ ಅಲ್ಲ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ.
ಆಗ ನನಗ ಗುರುಬೇಡ.
ಹೇಳಿ ಹೋಗೋ ತಮ್ಮ ಗುರುಪಾದ.
ಅಲ್ಲಿ ಹೋಗೋ ನಿಲ್ಲದಾಗದ ತಮ್ಮ ಮಾತಾಡಬೇಕು ತೆಳದ.
ಏ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಗೌಡ್ರ ಗೌಡ್ರ ನೀವು ಇಟ್ಟಾಳೆ ಮನೆಯಾಗ ಒಳದ
ಏ ಸೌತ
ತಾಯಿ ತಂದೆ ಪಾದ ತೊಳೆದ
ತಾಯಿ ತಂದೆ
ಇಟ್ಟೋ ಬಾ
ವಾ ಸಂತೋಷಾಲ ಭಕ್ತಿ ಒಳಗ ಬಂದಾನ ಸೇರ.
ಭಕ್ತಿ
ಗುಣ ನೋಡಿ ಮಾನ
ಕರಗಿದ
ಸಿರಿಕೊಟ್ಟ ತೆರಗೆ ಹೋಗು ಮುಂದೆ ಹುಡುಕ್ಯಾಡಬೇಡ, ಹೋಗೈತಳ ಅದ ಹಂಗೆ.
ನಾಯ್ತಿದ್ರಬೇಕು ಅದನ್ನ.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ಹೇಳದ.
ಏ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ಹೇಳದ.
ಆಗ ನನಗ ಗುರುಬೇಡ.
ಹೇಳಿ ಹೋಗೋ ತಮ್ಮ
ಗುರುಪಾದ.
ಏ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಏ
ಆನೆಯಾಗಿ ಕಪ್ಪ ಒಡದ ರವಣ ಸೋರ ಆಗ್ಯನ
ರೌಂಡ ಸೂರ ಆಗ್ಯನ ಬಾದ
ಇರಬಿಯಾಗಿ ಸಕ್ಕರೆ ಮೇದ
ಇರಬೆಯಾಗಿ ಸಕ್ಕರೆ
ಈ ಬಿಸೇನ ಪಟ್ಟ ಏರಿದ.
ಈ ಬಿಸೇನ ಪಟ್ಟ ಏರಿದ. ಇದರಂತೆ ನಡೆಯೋ ತಿಳಿದ ಅಜ್ಞಾನ
ನಡೆಯೋ ಒಗೆಯೋ ಅಳದ. ಅಲ್ಲಿ ಹೋಗೋ ನಿನ್ನ ದಗದ ಸುಳ್ಳ ಮಾತಾಡಬೇಡ.
ಅಲ್ಲಿ ತಮ್ಮ ತಿಳಿದ ಏ ಅಲ್ಲಿ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ.
ಆಗ ನನಗ ಗುರುಬೇಡ.
ಹೇಳಿ ಹೋಗೋ ತಮ್ಮ.
ಗುರುಪಾದ ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತೆಳದ.
ನಿನ್ನದಾಗದ ತಮ್ಮ ಮಾತಾಡಬೇಕ. ಏ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತೆಳದ.
ತಮ್ಮ. ಏ ಏನ್ರಿಪ್ಪ ಅದು?
ಒಂದು ಮಾತ ನಮ್ಮ ಗುರುಲಿಂಗಣ್ಣವರು ಕೇಳುವಂತ ಪ್ರಶ್ನೆ ಮಾತಾಡುವಂತ ಮಾತು ಹೆಂಗಾಗ್ತದ?
ಹಾ, ಹೆಂಗ್ರಿಪ್ಪ ಅದು?
ಅವ್ರಿಗೊಂದು ಮಾತು ನಾವು ಕೇಳಿದಿವಪ್ಪ ಅಂತಂದ್ರ ಅವ್ರಿಗೆ ಬರ್ಲಿಲ್ಲ ಅಂದ್ರ ಅದನ್ನ ನಾವು ಹೇಳ್ಬೇಕು.
ಏ ಹೇಳ್ಬೇಕಲ್ರಿಪ್ಪ,
ಅವರು ನಮಗ ಕೇಳಿರ್ತಕ್ಕಂಥ ಮಾತು ನಮ್ಮ ಕಡೆ ಅದು ಉತ್ತರ ಸರಿಯಾಗಿ ಬರ್ಲಿಲ್ಲ ಅಂದ್ರ ಅದ್ರ ಉತ್ತರ ಹಾ ಅದನ್ನು ನಾವು ಹೇಳ್ಬೇಕು.
ನಾವು ಹೇಳ್ಬೇಕು. ಹೌದು
ಅವನ ನಿದ್ದೆ ಬಿಟ್ಟಿಲ್ವೋ ಇನ್ನ ಬುದ್ಧಿ ಆಗಿ ಬರ್ತೈತಿ.
ಹೌದು.
ನಿನಗೆ ಶನಿಯಾರ ಯಾಕೆ ಕಾಡುವಲ್ಲ?
ಏ ಕಾಡಾಕತ್ತಾಡ್ರಿ, ಬಾಲ್ ಎಲ್ಲ ತಂದು ಇಡ್ತೀನಿ ಮ್ಯಾಗ.
ಒಂದು ಮಾತು ಹೇಳ್ತೀನಿ, ಇವರು ಹೆಂಗ ಅಂತ ಕೇಳಿದ್ರ, ಸಾಯುವ ಕಾಲಕ್ಕ ಶನಿ ಕಾಡಿದರೆ ಹೊರಗಡೆಗೆ ಹೋದಲ್ಲಿ ಹಂದಿ ಕಾಡಿದಂತೆ.
ಹಾ, ಹೆಂಗ್ರಿಪ್ಪ? ಹಾ ಹಾ, ಹೌದ್ ಹೌದ್ರಿಪ್ಪ, ಹೌದು.
ಒಂದಾನ ಒಂದು ದಿವಸ ರಾಮ ದೇವರ ಭಕ್ತಿಯನ್ನ ಮಾಡುತ್ತಾ ಹನುಮಂತ ಕೂತಿದ್ದು ಒಂದು ಕಲ್ಲು ಪಡಿ ಮ್ಯಾಗ.
ಹಾ, ಹೌದಲ್ರಿಪ್ಪ.
ಸಂಕನಾಳದವ್ರು ಕಾಡು ಪದ್ಧತಿ ಹೇಳಾಕತ್ತೀನಿ ನಿಮ್ಗೆ ಹೆಂಗತ್ತ.
ಹಾ ಹಾ,
ರಾಮದೇವರ ಧ್ಯಾನ ಮಾಡುತ್ತಾ ಹನುಮಂತ ಒಂದು ದೊಡ್ಡ ಕಲ್ಲು ಪಡಿ ಮ್ಯಾಲ ಕೂತಿದ್ದ.
ಗೊತ್ತಿದ್ದ.
ಸಂಚಾರ ಮಾಡ್ಕೋತ ಶನಿ ಹೊಂಟಿದ್ದ. ಹನುಮಂತ ದೇವರ ಮೇಲೆ ದೃಷ್ಟಿ ಬಿತ್ತು.
ಹೌದು.
ಎಲ್ಲಾರಿಗೂ ಕಾಡಿನ ಕೊನೆಗೆ ಒಬ್ಬ ಇವನು ಕಾಡೇಬೇಕಂದ, ನಾವು
ಹಾ ಹಾ, ಹನುಮಂತೆ ಅವ್ರನ್ನ.
ಇವನಿಗೂ ಕಾಡಬೇಕಂದ.
ಹೌದು.
ಅವಾಗ ಬಂದ ಮುಂದ ನಿತ್ತ ಹನುಮಂತ ಅಂದ.
ಹನುಮಂತ
ಹನುಮಂತ ಅಂದ, ಕಣ್ಣ ಬಿಟ್ಟು ನೋಡಿದ
ಶನಿ ದೇವರ.
ಶನಿ ಪ್ರಭುಗಳಿಗೆ ಶರಣಾರ್ಥಿ ತಂದ ಹನುಮಂತ.
ಹೌದು.
ಎಲ್ಲಾರು ಪಾಳೆ ಮುಗದಪ್ಪ, ನಾನ್ ನಿನಗೆ ಇನ್ನು ಕಾಡಾಕ ಬಂದೀನಿ ಅಂದ ನಾವು ಶನಿ.
ಹಾ, ಚಲೋ ಮಾಡ್ಯಾನ ದಗದ.
ಆ ಟೈಮದೊಳಗ ರಾಮದೇವರ ಭಕ್ತ ಹನುಮಂತಂದ, ಶನಿ ದೇವರೇ ನೀವು ಎಲ್ಲಾರನು ಕಾಡಿರ್ಬೋದು, ನನ್ನ ಪಾಳೆ ಬಂದಿರ್ಬೋದು, ಅವ ಒಬ್ಬ ಶನಿನ, ಏ ಅವ ಒಬ್ಬ ಶನಿನ ಹಂಗ ಕಾಡ್ತಾನ ನೋಡು.
ಹಾ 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 ಹಾ, ಹೌದ್ ಹೌದ್.
ಕೇಳ್ರಿ, ಗದ್ಲ ಮಾಡ್ಬೇಡ್ರಿ.
ಹಾ,
ಹನುಮಂತ ದೇವ್ರಿಗೆ ಏ ತಮ್ಮ ಸುಮೀರ, ಏಯ್ ಸುಮೀರ ಕೋನಿನ.
ಗಪ್ಪಿನ ಗಪ್ಪು ಹುಗಿತು ನೋಗಲಿ. ಹಾ,
ಅವಾಗ ಹನುಮಂತ ದೇವ್ರು ಹೇಳ್ದ, ಎಲ್ಲಾರಿಗೂ ಕಾಡಿರ್ಬೋದಪ್ಪ ನೀನು, ನನ್ನ ಕಾಡಬೇಡ ಅಂದ.
ಕಾಡಿರಬಹುದು. ಹಾ ಹಾ,
ಯಾಕೆ ಕಾಡಬೇಡ ಅಂತ ಶನಿ ದೇವ್ರು ಕೇಳ್ದ.
ಹೌದು.
ನನ್ನಲ್ಲಿ ನೀ ಕಾಡ್ಬೇಕಂತ ಬರಾಕತ್ತಿದಿ ಖರೆ, ನನ್ನಲ್ಲಿ ನಿನಗೆ ಜಾಗಿಲ್ಲ, ಜಾಗಿಲ್ಲ.
ನನ್ನಲ್ಲಿ ಜಾಗ ಇಲ್ಲ.
ನನ್ನ ಆತ್ಮದೊಳಗ ಶರೀರದೊಳಗ ಯೂಟ್ಯೂಬ್ದವ್ರು ಯೂಟ್ಯೂಬ್ದವ್ರು ಗದ್ದಲ ಮಾಡ್ಬೇಡ್ರಿ.
ಹಾ,
ನನ್ನ ಶರೀರದ ಎದಿ ಒಳಗ ರಾಮ ಸೀತಾ ಅದಾರ, ಒಳಗ ಬಂದು ಕುಂಡ್ರಾಕು ನಿನಗೆ ಜಾಗಿಲ್ಲ.
ಹೌದು, ಜಾಗಿಲ್ಲ.
ನನ್ನ ಹೆಗಲ ಮ್ಯಾಲ ರಾಮ ಲಕ್ಷ್ಮಣರನ್ನು ಕುಣಿಸ್ಕೊಂಡು ನಾ ಸಂಚಾರ ಮಾಡೀನಿ, ನನ್ನ ಹೆಗಲ ಮ್ಯಾಗ ಕುಂಡ್ರಾಕು ನಿನಗೆ ಜಾಗಿಲ್ಲ, ನನ್ನಲ್ಲಿ ನಿನಗೆ ಜಾಗಿಲ್ಲಪ್ಪ, ಸುಮ್ ಹೋಗಿ ಬಿಡು ಅಂದ ಹನುಮಂತ.
ಹೌದು. ಹತ್
ಅವಾಗ ಶನಿ ಮಹಾತ್ಮ ಹೇಳ್ದ,
ಏನ್ ಹೇಳ್ತಾನ್ರಿಪ್ಪ?
ಒಬ್ಬ ವ್ಯಕ್ತಿಗೆ ನಾ ಕಾಡಾಕ ಬನ್ನಿ ಅಂದ್ರ ಏಳುವರೆ ವರ್ಷ ಇರ್ತೀನಿ.
ಹಾ,
ಸಾಡಿ ಸಾತಿ ಅತ್ತಾರ ನೋಡ್ರಿ, ಸಾಡಿ ಸಾತ
ಸಾಡೆ ಸಾತ್ ಹದಿದ್ದ ಅವಾಗ ಹೇಳಿ.
ಏಳುವರೆ ವರ್ಷ ಶನಿ ಪ್ರಭಾವ ಬಿತ್ತಪ್ಪ ಅಂತಂದ್ರ ಈ ಕುತ್ತಿಗೆದಿಂದ ಮ್ಯಾಲ ತಲೆವರೆಗೆ ಎರಡೂವರೆ ವರ್ಷ ಕಾಡ್ತಾನ, ಕುತ್ತಿಗೆದಿಂದ ಹಿಡಿದ ನಡಿನವರೆಗೆ ಎರಡೂವರೆ ವರ್ಷ ಕಾಡ್ತಾನ, ಈ ನಡಿನದಿಂದ ಹಿಡ್ಕೊಂಡು ಪಾದವರೆಗೆ ಎರಡೂವರೆ ವರ್ಷ ಕಾಡ್ತಾನ.
ಹಾ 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 ಕಾಡ್ತಾನ್ರಿಪ್ಪ.
ಎಟ್ಟಾತು?
ಹಾ ಹಾ ಐದು ವರ್ಷ ಆತಲ್ರಿಪ್ಪ.
ಅವನು ಮೂಗಿನ ಶಂಬಿಗೆ ಹೊಡಿವೋ.
ಎರಡು ಎರಡುವರೆ ಎರಡುವರೆ. ಹಾ,
ಇಲ್ಲಿಂದ ಮ್ಯಾಗ, ಇಲ್ಲಿಂದ ನಡ್ತಕ, ಇಲ್ಲಿಂದ ತೆಳಗ ಎಟ್ಟಾತ?
ಎರಡುವರೆ ಎರಡುವರೆ, ಅದು ಎರಡುವರೆ. ಹಾ
ಏಳುವರೆ ವರ್ಷ.
ಹಾ
ಈಗ ನಿನ್ನಲ್ಲಿ ಜಾಗ ಇಲ್ಲ ಅಂದ್ರೆ ತಲೆಯರಿ ಜಾಗ ಐತೆ, ಅಲ್ಲಿ ಎರಡೂವರೆ ವರ್ಷ ಕಾಡ್ತೀನಿ. ಆ ಟನ್ಗುಡ್ದ ಅವರೆಲ್ಲ ಜಾಗ ಬಿಟ್ಟು ಹೋಕಾರು, ಅವಾಗ ಶರೀರಕ್ಕೆ ಬರ್ತೀನಿ ನಾವು.
ಹೊಕ್ಕಾರಿಪ್ಪ. ಹಾ ಹಾ ಏನ್ ಹೇಳ್ತಾನ್ರಿಪ್ಪ?
ಹನುಮಂತ ಹೇಳ್ದ, ನೀ ಎಟ್ಟು ಜಿಗದಾಡ್ತಿ ಜಿಗದಾಡ, ನಾ ಬ್ಯಾಡ ಅನ್ನೋದಿಲ್ಲ ಕರೆ, ಒಮ್ಮೆ ನನ್ನ ತಿಕ್ಕ ಕಾಡಾಕ ಬಂದಂದ್ರ ಹೊಳ್ಳೆ ನಾನು ನಿನ್ನ ಬಿಡಂಗಿಲ್ಲ ನೋಡಿ, ಏಳುವರೆ ವರ್ಷ ಆಗುತ್ತಕ ನಾವು.
ಹಾ ಹಾ ಅವನು ಒಟ್ಟು ಹಟಾಣ
ನೀ ಕಾಡ್ಬೇಕಂತ ನನಗೆ ಬಂದಿದಿ, ಒಮ್ಮೆ ಬಂದೆ ಅಂದ್ರೆ ಏಳುವರೆ ವರ್ಷ ಆಗುತ್ತಕ ಹೊಟ್ಟೆ ನಾನು ಬಿಟ್ಟು ಹೋಗಂಗಿಲ್ಲ ಅಂತ ಮೊದಲು ಮಾತು ಕೊಡ ನಾವು.
ಬಂದಿದಿ. ಹಾ ಹಾ
ಏ ನಾ ಬ್ಯಾಡ ಅಲ್ಲ, ಕಾಲ್ ಬೀಳ್ತೀನಿ ಹೋಗಂದ್ರೆ ಹೋಗೋ ಮಗ ಅಲ್ಲ, ನಾನು ಬಿಡಂಗಿಲ್ಲ ಇವತ್ತು ಕಾಡಾವಣಿ ಅಂದ.
ಹೌದ್ ಹೌದು.
ಆಯ್ತಪ್ಪ, ಈಗ ಸದ್ಯಕ್ಕೆ ಎಲ್ಲಿ ಚಾಲು ಮಾಡವಂದ, ನಿನ್ನ ತಲೆ ಮ್ಯಾಲ ಕುಂಡ್ರವ ನಾವು.
ಹಾ
ಕುಂಡ್ರಂದ ಆಸನ ಹಾಕಿ ಕೂತಿದ್ದ ಹನುಮಂತ ದೇವ್ರ ತಲೆ ಮ್ಯಾಗ ಹೋಗಿ ಶನಿ ಕೂತ.
ಹೌದು. ಹಾ
ಶನಿ ಏನು ತಲೆ ಮ್ಯಾಗ ಹೋಗಿ ಕೂತ, ಇವ್ ಜೈ ಶ್ರೀರಾಮ್ ಅಂದ ಪೆಟ್ಟಿಗೆ ಹಿಂಗ್ ಕರ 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 ತಲೆ ಕೆದ್ರಾವ.
ಹಾ ಶನಿ ಮ್ಯಾಕ್ ಗೊತ್ತ.
ಶನಿ ಹಿಂಗ್ ತಲೆ ಕೆದ್ರಾವ, ಹನುಮಂತ ದೇವ್ರ ಮೂಡ್ ಹಾಳಾಗಕೈತಿ.
ಹಾ ಹೌದು.
ಅವಾಗ ಇನ್ನು ಗಪ್ ನಿನಗೊಂದು ಬರೋಬ್ಬರಿ ಮಾಡೋಣ ಅಂದ.
ಹಾ
ಹಿಂದ್ ಇದ್ದದ ಬಾಲ ಬಿಟ್ಟು ನೋಡ್ರಿ, ಹಿಂಗ
ಬೆಟ್ಟಣ ಗುಡ್ಡದ ಕಡೆ
ಗುಡ್ಡದ ಕಡೆ ಬಾಲ ಬಿಟ್ಟ ಒಂದು ದೊಡ್ಡ ಪಡಿಗಲ್ಲು ತಂದ ಶನಿ ತಲೆ ಮ್ಯಾಲ
ಹಾ ನೋಡ ನೋಡಪ್ಪ ದಗದ.
ಇಟ್ಟ. ಹನುಮಂತ ದೇವ್ರ ತಲೆ ಮ್ಯಾಲ ಶನಿ ಕೂತಾನು, ಶನಿ ತಲೆ ಮ್ಯಾಲ ತಂದ ಕಲ್ಲು ಪುಡಿ ಬಾಲದ್ಲೆ ಇಟ್ಟ.
ಹಾ ಹಾ ಹೌದು.
ಇವ್
ಹಾ ಹೌದು.
ಹಿಂಗ ನಡಿತ್ರಿ, ಹಿಂಗ ನಡಿತು ನಡಿತ ಅನ್ಕೂಡ್ದ ಇನ್ನ ಉಸಲಾಡತೈತಿ ಗಪ್ಪ ಅಂದ.
ಹಾ ಮತ್ತ ಬಟ್ಟ
ಮತ್ತ ಬಾಲ ಬಿಟ್ಟ, ಮತ್ತ ಬಾಲ ಬಿಟ್ಟ, ಮತ್ತೊಂದು ಕಲ್ಲು ಪಡಿ ತರಾತಿದ್ದ. ಏ ಹನುಮಂತ ನಿನ್ನ ಕಾಲು ಬೀಳ್ತನೋ ತರಬ್ಯಾಡ ಗಪ್ಪ ಅಂದ ನಾವು.
ಹಾ ಶನಿ ದೇವರ.
ಇದು ಒಂದಕ ಉಸುಲು ಹೋಗುದು ಬರುದು ಮಾಡತೈತೋ, ಬ್ಯಾಡ ನಿನ್ನ ಕಾಲು ಬೀಳ್ತೀನಿ ಗಪ್ಪ ಅಂದ.
ಹಾ
ಏ ಪುಣ್ಯಾತ್ಮ, ಏಳುವರೆ ವರ್ಷ ರಾಮದೇವ, ಈಗ ಹೆಂಗ್ ಬಿಡತಿ, ಬ್ಯಾಡ ಅನ್ನೋ.
ಹಾ ಹೌದು.
ಅದನ್ನು ಒಂದ್ ತಂದು ಬಾಲದ್ಲಿ ಎತ್ತಿ ಮ್ಯಾಲಿಟ್ಟ ಉಸುಲು ಕಟ್ಟಾಕತ್ತು, ಪಟ್ನ ಪಾದಿಗೆ ಬಿದ್ದ.
ಹಾ ಹಾ
ನಿನ್ನ ಕಾಲು ಬೀಳ್ತೀನಿ, ನನ್ನ ಉಸಿರಿರುವವರೆಗೆ ನಿನ್ನ ಶನಿಯಕ್ಕೆ ಬರುದಿಲ್ಲ, ಬಿಡು ಯಪ್ಪ ಅಂದ.
ಹಾ ಹೌದು.
ಹಂಗ್ಯಾಂಗ ಏಳುವರೆ ವರ್ಷ ನಾ ಬ್ಯಾಡ ಅಂದ್ರು ಬಿಟ್ಟು ಹೋಗಂಗಿಲ್ಲ ಅಂದದಿ, ಈಗ ಹೆಂಗ್ ಬಿಟ್ಟು ಹೋಗ್ತೀನಿ ಅನ್ನೋ.
ಹೌದು.
ನನ್ನ ರಾಮದೇವರು ಮೆಚ್ಚಂಗಿಲ್ಲ, ನಿನಗೆ ನಾ ಏನು ಬಿಡಂಗಿಲ್ಲ ಅನ್ನೋ.
ಹಾ ಹಾ
ನಿನ್ನ ಕೈ ಮುಗಿತೀನಪ್ಪ, ಈ ಭೂಮಿ ತಲೆ ಮೇಲೆ ನಿನಗೆ ಎಂದೂ ಕಾಡಂಗಿಲ್ಲ, ನಾ ಒಟ್ಟು ಬಿಟ್ಟು ಬಿಡಂದ.
ಹಾ ಹಾ
ಅವಾಗ ಹನುಮಂತ ಹೇಳ್ದ, ನನಗಟ್ಟೆ ಅಲ್ಲ, ನನಗೊಂದು ಮಾತು ಕೊಡು, ಮಾತಿನಂತೆ ನಡ್ಕೊಂಡ್ರೆ ಈ ಕಲ್ಲು ಎತ್ತಾವ ಇಲ್ಲ ಎತ್ತಂಗಿಲ್ಲ ಅಂದ.
ಹಾ ನನಗಷ್ಟೇ ಅಲ್ಲ, ಹಾ ಹಾ ಏನ್ರಿಪ್ಪ ಅದು? ಹಾ ಹಾ
ಬೇಕಾದ ಹೇಳು ಯಪ್ಪ, ಮೊದಲು ಕಲ್ಲು ತೆಗಿ ಅಂದ.
ಹಾ
ಅವಾಗ ಸೂರ್ಯ ಚಂದ್ರ ಇರುವರೆಗೆ, ನೆಲವಂದ ಗಂಗೆ ಹರಿವರೆಗೆ, ಪಾರೊಂದು ಪೋರಿ ಇರುವರೆಗೆ ನನ್ನ ರಾಮ ದೇವರ ಮಂದಿರಕ ನನ್ನ ಮಂದಿರಕ ಯಾವ ಭಕ್ತರ ಬರ್ತಾರ ಅವ್ರಿಗೂ ಕಾಡಂಗಿಲ್ಲ ಅಂತ ವಚನ ಕೊಟ್ಟು ನನ್ನ ತಲೆ ಮ್ಯಾಗಿಂದ ಇಳಿಯೋ ಅಂದ.
ಹಾ ಬರ್ತಾರ, ಹಾ ಹಾ
ಯಪ್ಪ, ಅವ್ರ ಶನಿಯಕ್ಕೂ ನಾ ಹೋಗೋದಿಲ್ಲ ಹೋಗು, ನಿನ್ನ ಪಾಸಿಂಗ್ ಅವ್ರು ಕೊಳ್ಳಾಗಿತ್ತರ ಬಗೆಹರ್ದು ಹೊತ್ತ ಹರಿಮ್ಯಾಗ ಹರಿನಾಮ ಹನುಮಂತ ದೇವ್ರದಿತ್ತು, ಇದು ರಾಮದೇವ್ರ ಪಾಸಿಂಗ ಹನುಮಂತ ದೇವ್ರ ಪಾಸಿಂಗ ಅಂತ ಅವ್ರ ಶನಿಯಕ್ಕೂ ಹಾಯುದಿಲ್ಲ ಅಂದ.
ಹಾ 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 ಹಾ
ಯಾವ ದೇವ್ರಿಗೆ ಹೋದ್ರು ಶನಿ ಸರಿಯಂಗಿಲ್ಲ ಕರೆ, ಹನುಮಂತ ದೇವ್ರಿಗೆ ಹೋದ್ರೆ ಶನಿ ಅಲ್ಲಿ ಶನಿಯಕ್ಕೆ ಬರುದಿಲ್ಲ.
ಸನಿಯಕ್ಕೆ ಬರಂಗಿಲ್ಲ ಅಲ್ರಿಪ್ಪ.
ಪುಣ್ಯಾತ್ಮರೇ, ಹಂಗ ಏನೋ ಕಾಡಿ ಭೇದ ಮಾಡಿ ಹಿಂಗ ನಮ್ಮ ಗುರ್ಲಿಂಗಣ್ಣ ಇವತ್ತು ಅನ್ಸ್ಕೋಬೇಕಂತ ಕರೆ, ಹನುಮಂತನ ಬಾಲ್ಯನ ಗತಿ ತಂದು ಒಂದು ತಲೆ ಮ್ಯಾಗ ಕಲ್ಲು ಇಡಕತಿ ಗುರ್ಲಿಂಗಣ್ಣ ಬಾಳ ಹುಷಾರ.
ಹಾ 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 ಹಾ
ಅದಕ್ಕಲ್ ತಂದ್ ನಿನ್ ತಲೆ ಮ್ಯಾಗ ಒಂದ್ ಇಡ್ಬೇಕಾಗೈತಿ.
ನನ್ ತಲೆ ಮೇಲೆ ಒಂದ್ ಇಟ್ಟ ಬಿಡ್ರಿ ಹತ್ನ.
ಹಾ, ದೋಸ್ ಮರ್ಯಾತಿದಿ.
ಹಾ
ಅಲ್ಲಿ ಹೋಗೋ ನಿನ್ನ ದಾಗದ
ತಮ್ಮ ಮಾತಾಡ
ತಮ್ಮ ಮಾತಾಡಬೇಕು ತೆಳದ,
ಏ ಅಲ್ಲ ಹೋಗೋ ನಿನ್ನದಾಗಲ ತಮ್ಮ ಮಾತಾಡಬೇಕು ತಿಳದ.
ಅಲ್ಲಿ ಹೋಗೋ ನಿನ್ನ ಹಾಗೆ ನಿನಗ ಗುರುಬೇಡ
ಹೇಳಿ ಹೋಗೋ ತಮ್ಮ
ಗುರುಪಾದ, ಅಲ್ಲಿ ಹೋಗೋ ನಿನ್ನ ರಾಗದ ತಮ್ಮ ಮಾತಾಡಬೇಕು
ಮಾತಾಡಬೇಕು ತಿಳದ. ಏ
ಅಲ್ಲಿ ಹೋಗೋ ನಿನ್ನ ರಾಗದ ತಮ್ಮ ಮಾತಾಡಬೇಕು ತೆಳದ.
ಏ ರಾಯ ಕುರಿಗಳ ಕಾಲ
ಮಾಳಿಂಗರಾಯ
ಎತ್ತಿ ಬೆಸನ ಗುರುವಿನ ಬಿರದ, ಹುಲಿ
ಎತ್ತಿ
ಹುಲಿ ಹಾಲ
ಹಾಲ ಮಾಡ್ಯನ ಸೋದ,
ಗುರುವ ಶಿಷ್ಯರು ಆನಂದ ಉಳದ.
ಆನಂದ ಉಳದ.
ಶಿವ ಬಂದ ಕೈಲಾಸ ಅಲ್ಲಿ ಹೋಗೋ ನಿಲ್ಲದಾಗದ ತಮ್ಮ
ಮಾತಾಡಬೇಕು ತಿಳದ, ಅಲ್ಲಿ ಹೋಗೋ ನಿಲ್ಲದಾಗದ
ಏ ತಮ್ಮ ಮಾತಾಡಬೇಕು ತಿಳದ.
ಆಗ ನಿನಗ ಗುರುಬೇದ
ಹೇಳ ಹೋಗು ತಮ್ಮ
ಗುರುಪಾದ.
ಎಡಿಗತಿ ಆಟ ಹೋಗ್ಬೇಡ, ಗಡ್ಬುಂಗ್ ಗಡ್ಬುಂಗತ್ತ.
ಅಲ್ಲಿ ಹೋಗೋ ನಿಲ್ಲದಾಗದ ತಮ್ಮ ಮಾತಾಡಬೇಕು ತಿಳದ, ಅಲ್ಲಿ ಹೋಗೋ ನಿಲ್ಲದಾಗದ ತಮ್ಮ ಮಾತಾಡಬೇಕು ತಿಳದ.
ತಮ್ಮ
ಹಲ್ಲೂರ ಇರುವುದು ನಮದ ಮಹಾಲಕ್ಷ್ಮಿ ಭಕ್ತರಿಗೆ
ಅವಗೋಣ ಎಂಬುದು ಅಳದ ಸತ್ಯಲ್ಲ ಸಾಹಿತ್ಯ ಬರದ.
ಸಾಹಿತ್ಯ ಬರದ
ಶಿವನಾಮ
ಸದಾ
ನುಡಿದ
ಭವ ಎಂಬ ಹಂಗ
ಹರದ
ಗೊತ್ತೈತಿ. ಅಲ್ಲಿ ಹೋಗೋ ನಿಲ್ಲದಾಗದ ತಮ್ಮ ಮಾತಾಡ,
ನಿನ್ನ ತಮ್ಮ ಮಾತಾಡಬೇಕು ತಿಳದ.
ಅಲ್ಲಿ ಹೋಗೋ ನಿಲ್ಲದಾಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರುಬೇದ
ಇನ್ನಾರ ಎದ್ದಿಲ್ಲ ಅಲ್ಲಿ ಹೋಗೋದಿಲ್ಲ.
ಮಾತಾಡಬೇಕು ತಿಳದ, ಅಲ್ಲಿ ಹೋಗೋದಿಲ್ಲ ತಮ್ಮ ಮಾತಾಡಬೇಕು ತಿಳದ.